ಹಾಂ ಹಾಂ ಹ್ಮ್
ಹಾಂ, ಈ ಥರ ಹಲವಾರು ಬೇಕಾಗಿರೋಂಥದ್ದು ಈ ಜನ್ರೇಷನ್ಗೆ ಏನು ಬೇಕು, ಅದು ಬೇಕಾಗಿರೋಂಥದ್ದು ಎಲ್ಲ ಸೇಫ್ಟೀಸು, ಟೆಕ್ನಾಲಜಿ ಮತ್ತು ಡ್ಯೂರಬಿಲಿಟಿ ಎಲ್ಲದರಲ್ಲಿ ನಾವು ಕೊಟ್ಟಿದ್ವಿ.
ಹ್ಮ್ ರೈಟ್.
ಈ ಎಲ್ಲ ಕಾರಣದಿಂದ ನಾವು ನಂಬರ್ ಒನ್ ಪೊಸಿಷನ್ ಬರಲಿಕ್ಕೆ ಸಾಧ್ಯ ಆಯಿತು.
ವಿದೇಶದಲ್ಲೂ ವಿಸ್ತರಣೆ ಅಂದ್ರೆ ಇದು ಹೇಗೆ ಅಂತ?
ಅಫ್ಕೋರ್ಸ್ ಅಫ್ಕೋರ್ಸ್ ಯಾಕೆ ಮಾಡಬಾರ್ದು?
ಹ್ಮ್
ಇಂಡಿಯನ್ ಕಂಪನಿ ಯಾಕೆ ಅಬ್ರಾಡ್ ಹೋಗಿ ಮಾಡೋ ಕೆಪಾಸಿಟಿ ನಮಗಿಲ್ವಾ?
ಹಾಂ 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 ಹಾಂ
ಇದೆ, ಧೈರ್ಯ ಇಲ್ಲ ಅಷ್ಟೇ ನಮ್ಗಳಿಗೆ. ಎಲ್ಲರೂ ಮಾಡಬಹುದು. ಈಗ ನಾನು ಮಾಡಿದ್ರೆ ಎಲ್ಲರೂ ನಮ್ಮ ಎಲಿವೇಟರ್ ಸ್ನೇಹಿತರು ಹೇಳ್ತಾರೆ, ಸರ್ ನೀವೊಂದು ಕ್ರಾಂತಿ ಮಾಡಿದ್ರಿ ಸರ್.
ಹಾಂ ಹಾಂ ಹಾಂ
ಸರ್ ನಾನು ಮಾಡೋದಲ್ಲ ಸರ್, ನೀವು ಮಾಡಿ.
ಹಾಂ
ಯಾಕೆ ವಿದೇಶಿಯಿಂದ ಬಂದು ಎಲ್ಲಿ ಎದಕ್ಕೆ ಮಾಡಬೇಕು? ನಮ್ಮ ಜನಗಳದ್ದೇ ತಾನೇ, ನಮ್ಮ ದುಡ್ಡೇ ತಾನೇ ಹೋಗ್ತಿರೋದು.
ಕರೆಕ್ಟ್.
ಅವ್ರು ಇಷ್ಟು ಕೊಡೋದನ್ನ ನಾವು ಇಷ್ಟು ಕೊಡಿ ಇದೇ ಕಾಸ್ಟ್ಗೆ ಜನಗಳಿಗೆ ಈಸಿ.
ಹ್ಮ್
ಈಗ ನೋಡಿ, ಎಸೆನ್ಷಿಯಲ್ ಪಾಪ ಬಡವರು ಮಿಡಲ್ ಕ್ಲಾಸ್ ಅವ್ರು ಲಿಫ್ಟ್ ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಹೋ ನನ್ನ ಕೈಲಿ ಆಗಲ್ಲಪ್ಪ, ಇಪ್ಪತ್ತು ಲಕ್ಷ ರೂಪಾಯಿ ಎಲ್ಲ ಅಫೋರ್ಡ್ ಮಾಡ್ಲಿಕ್ಕೆ ಆಗಲ್ಲ ಎಮ್ ಎನ್ ಸಿಗೆ, ವರ್ಷ ವರ್ಷ ನನ್ಗೆ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಮೇಂಟೆನೆನ್ಸ್ ಕಟ್ಲಿಕ್ಕಾಗಲ್ಲ, ಹಾಗಾದ್ರೂ ಪರವಾಗಿಲ್ಲ ನನ್ನ ಮೆಟ್ಲಲ್ಲಿ ಅವ್ರನ್ನ ಎತ್ಕೊಂಡೇ ಹೋಗೋಣ ಎತ್ಕೊಂಡೇ ಬರೋಣ, ಈ ಥರ ಅಡ್ಜಸ್ಟ್ಮೆಂಟ್ಸ್ ಆಗೋ ಬದಲು ಇದು lift start from seven lakh rupees with all the safety features ಅಂತ ಮಾಡಿದ್ವಿ.
ಹ್ಮ್ ಹ್ಮ್
ಎಷ್ಟು ಜನ ಇವತ್ತು ಆವತ್ತು ಬರೀ ಶ್ರೀಮಂತರು ಮಾತ್ರ ಅನ್ನೋದಿರೋ ಲಿಫ್ಟನ್ನು ಪ್ರತಿ ಎಸೆನ್ಷಿಯಲ್ ರಿಕ್ವೈರ್ಮೆಂಟ್ಸ್ ಇರೋರ್ಗೂ ಬೇಕಾಗಿರೋಂಥ ಪ್ರಾಡಕ್ಟ್ ಆಗಿ ನಾವು ಕನ್ವರ್ಟ್ ಮಾಡಿಕೊಟ್ಟಿದ್ದೀವಿ.
ಹ್ಮ್
ಸುಮಾರು ಕಸ್ಟಮರ್ ಬರ್ತಾರೆ, ಮೇಡಮ್ ಸರ್ ನಾವು ಬಡವರು, ಮನೆ ಇದೆ, ಒಂದು ಮನೆ ಕಷ್ಟಪಟ್ಟು ಮನೆ ತೊಗೊಂಡಿದ್ದೀವಿ, ನಮ್ಮ ಹತ್ರ ಜಾಗ ಇಷ್ಟೇ ಇದೆ ಸರ್, ಬಟ್ ನನ್ನ ಮಗನಿಗೆ ಆಕ್ಸಿಡೆಂಟ್ ಆಗಿದೆ, ಕಾಲು ಇದಾಗಿದೆ, ಅಥವಾ ಹ್ಯಾಂಡಿಕ್ಯಾಪ್ಸು, ಅಥವಾ ಅಥವಾ ವಯಸ್ಸಾದ್ರಂಥ ಅಜ್ಜಿ ತಾತ ಇದ್ದಾರೆ, ಟೆರೆಸ್ಗೆ ಹೋಗಬೇಕು, ಡೈಲಿ ವಾರಕ್ಕೊಂದ್ಸಲ ಹಾಸ್ಪಿಟಲ್ಗೆ ಹೋಗ್ಬೇಕು, ಇದರ ಕೇಸಸ್ ರೀಸೆಂಟ್ಲಿನೂ ಕೂಡ ನನಗಾಯಿತು.
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಬಟ್ ನನಗೆ ಲಿಫ್ಟ್ ಬೇಕು, ಏನಾದರೂ ಸಪೋರ್ಟ್ ಮಾಡ್ತೀರಾ ಅಂತ. ಸಿ ಇಲ್ಲಿ we are the first class beggars. ನಮಗೆ ನಾವು ಅವ್ರು ಸಪೋರ್ಟ್ ಮಾಡೋದಲ್ಲ, ನೀವು ಕೊಡೋಂಥದ್ದು ಭಿಕ್ಷೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅಫ್ಕೋರ್ಸ್ ಅದಕ್ಕೆ ಬೇಕಾಗಿರೋಂಥದ್ದು ಸ್ಮಾಲ್ ಏರಿಯಾದಲ್ಲಿ ಅದು ತ್ರೀ ಬೈ ತ್ರೀಯಿಂದನೂ ಲಿಫ್ಟ್ ಮಾಡಿಕೊಡ್ತಾ ಇದೀವಿ ಅವರಿಗೆ.
ಸರಿ ಒಬ್ಬೊಬ್ಬ ಹ್ಮ್
ಸ್ಮಾಲ್ ಏರಿಯಾದಲ್ಲಿ ಅವ್ರಿಗೆ ಬೇಕಾಗಿರೋಂಥ ವೀಲ್ ಚೇರ್ ಆಕ್ಸೆಸ್ ಕೊಡೋಂಥ ಲಿಫ್ಟ್ ಆಗ್ಬೋದು, ಈ ಥರದ್ದು ಅವ್ರಿಗೆ ಸೈಜ್ಗೆ ತಕ್ಕಂತೆ ಕಸ್ಟಮೈಸ್ ಮಾಡಿ ಕೂಡ ಲಿಫ್ಟ್ಗಳು ಮಾಡ್ಕೊಡ್ತಿದ್ದೀವಿ. ನೋ ಸ್ಟ್ಯಾಂಡರ್ಡ್ಸ್, ನಮ್ಗೆ ಆರು ಅಡಿಗೆ ಆರು ಅಡಿನೇ ಬೇಕು ಅಂತಲ್ಲ, ಅವ್ರ ಮನೇಲಿ ಇರೋದಿಲ್ಲ ಎಕ್ಸಿಸ್ಟಿಂಗ್ ಮನೇಲಿ, ಅವ್ರ ಹತ್ರ ಒಂದು ನಾಲ್ಕು ಅಡಿ ಪ್ಯಾಸೇಜಲ್ಲಿ ಒಂದು ಮೂರು ಅಡಿ ನಾಲ್ಕು ಅಡಿ ಸಿಗುತ್ತೆ, ಅದಕ್ಕೂ ಕೂಡ ಕಸ್ಟಮೈಸ್ ಮಾಡಿ ನಾವು ಲಿಫ್ಟ್ ಮಾಡಿ ಕೊಡ್ತಾ ಇದ್ದೀವಿ.
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಜೊತೆಗೆ ಇದನ್ನೆಲ್ಲ ಇಟ್ಕೊಂಡು ಯಾಕೆ ನೀವು ಕ್ವಶನ್ ಕೇಳಿದ್ದು, ಯಾಕೆ ಎಮ್ ಎನ್ ಸಿ, ಯಾಕೆ ವಿದೇಶದಲ್ಲಿ ಹೆಂಗೆ ಮಾಡಿದ್ರಿ, ಯಾಕೆ ಮಾಡಬಾರ್ದು ಅಂತ ಫಸ್ಟ್ ಕ್ವಶನ್ಸ್.
ಹೌದು.
ಅದಕ್ಕೆ ಆದಾಗ ನಮ್ಮ ಇಂಡಿಯಾದಿಂದ ಸಪೋರ್ಟ್ ಇರುತ್ತೆ, ಫಾರ್ಮಾಲಿಟೀಸ್ ಇರುತ್ತೆ, ಮುಗಿಸ್ಕೊಂಡು ಇನ್ವೆಸ್ಟ್ಮೆಂಟ್ಸು ಅನ್ನೋದೊಂದು ಮಾತ್ರ ಇರುತ್ತೆ.
ಹ್ಮ್
ನಾವು ಎಲ್ಲಿ ಮಾಡಿದ್ರೆ, ಈಗ ನಾವು ದುಬೈಲಿ ಮಾಡ್ತಾ ಇದ್ದೀವಿ, ಅದರ್ ಕಂಟ್ರೀಸ್ ಶ್ರೀಲಂಕಾದಲ್ಲಿ ಮಾಡ್ತಾ ಇದ್ದೀವಿ, ಈಗ ಸಪ್ಲೈ ಟು that Bangladesh.
ಹ್ಮ್
ಎಲ್ಲರೂ ಹೇಳ್ತಾರೆ ಈಗ ಏನಪ್ಪ ಹೆಂಗೆ ಮಾಡಿದ್ರಿ ಅಂತ.
ಹ್ಮ್
ಅಫ್ಕೋರ್ಸ್ ಎಲ್ಲದಕ್ಕೂ ದಾರಿ ಇರುತ್ತೆ, ನಮ್ಮ ಧೈರ್ಯ ಅನ್ನೋದು ಏನಿರುತ್ತಲ್ಲ, ಫಸ್ಟು ನಮ್ಮ ಧೈರ್ಯನ ಅಲ್ಲಿ ಮುಂದೆ ಇಡೋ ನಾವು ಇನ್ವೆಸ್ಟ್ಮೆಂಟ್ ಆಗಿ ಇಡಬೇಕು.
ಹ್ಮ್ ಹ್ಮ್
ಸೆಕೆಂಡ್ ಇರುವಂಥದ್ದು ಇನ್ನೆಲ್ಲ ಆಟೋಮೆಟಿಕ್ಕಾಗಿ ಬರುತ್ತೆ.
ಹ್ಮ್
ಇವತ್ತು ನಾವು ಏನು ಎಮ್ ಎನ್ ಸಿ ಅವರು ಇಲ್ಲಿ ಬಂದು ಇದು ಮಾಡ್ತಿದ್ದಾರೆ, ಇಲ್ಲೂ ಕೂಡ ಒಂದು ಅದು ಬೇಕಾಗಿರೋಂಥ ಒಂದು ವ್ಯವಸ್ಥಿತ ವ್ಯವಸ್ಥೆ ಮಾಡಿಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಈಗ ನಮಗೆ ನಾವು ಕಸ್ಟಮರ್ ಹತ್ರಕ್ಕೆ ಹೋಗುವಂಥದ್ದಿರಲ್ಲ, ಪ್ರತಿ ಮನೆ ಮನೆಗೂ ತಲುಪಿಸಿದ್ದೀವಿ ಬೇಕಾಗಿರೋಂಥ ಸೇಫ್ಟಿ, ಟೆಕ್ನಾಲಜಿ, ಈಕೋ ಪ್ಲಾನೆಟ್ ಅನ್ನೋದೇನು ಅನ್ನೋದು ಫಸ್ಟ್ ಆಫ್ ಆಲ್ ನೀವು ಗೊತ್ತಿಲ್ಲ ನಿಮ್ಮ ಮೀಡಿಯಾದಲ್ಲಿ ನಮ್ಮ ಬಿಗ್ ಬಾಸಲ್ಲೂ ಕೂಡ ನಮಗೆ ನಮ್ಮ ಲಿಫ್ಟನ್ನು ಚೂಸ್ ಮಾಡಿ ಹಾಕ್ಕೊಂಡ್ರು.
ಹ್ಮ್ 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 ಹ್ಮ್
ಫೋರ್ ಮಂತ್ಸ್ ಝೀರೋ ಸರ್ವಿಸಲ್ಲಿ ಇರಬೇಕು, ಝೀರೋ ಬ್ರೇಕ್ ಡೌನ್ಸಲ್ಲಿ ಇರಬೇಕು, ಅವ್ರು ಇಂಡಿಯಾದಲ್ಲಿ ಫಸ್ಟ್ ಟೈಮ್ ನಾವು ಲಿಫ್ಟ್ ಇನ್ಸ್ಟಾಲ್ ಮಾಡ್ಕೋಬೇಕು ಬಿಗ್ ಬಾಸ್ ಅಲ್ಲಿ ಅಂತ ಬಂದಿದ್ ಕೂಡಲೇ ಅವ್ರು ಚೂಸ್ ಮಾಡಿದಂಥದ್ದು ನಮ್ಮ ಕಂಪನಿ ಫಸ್ಟ್.
ಓ ಹಾಂ ಹಾಂ ಹ್ಮ್. ಹ್ಮ್.
ಸಿ, ಅದು ನಮಗೆ ಪ್ರೌಡ್ನೆಸ್ ಅಲ್ವಾ? ಯಾಕೆ ಅವ್ರು ಎಮ್ ಎನ್ ಸಿಗೆ ಹೋಗ್ಲಿಲ್ಲ?
ಕರೆಕ್ಟ್, ಹೌದು.
ಸಿ, ಅವ್ರು ಎಮ್ ಎನ್ ಸಿಗೆ ಯಾಕೆ ಹೋಗ್ಲಿಲ್ಲ, ನಮ್ದು ಬಂದ್ರು ಅಂತಂದ್ರೆ ಅಫ್ಕೋರ್ಸ್ ನಮ್ಮಲ್ಲಿರುವಂಥದ್ದು ಎಲ್ಲ ಸೇಫ್ಟಿ ಟೆಕ್ನಾಲಜಿ ಇದೆ.
ಹ್ಮ್.
ಇದನ್ನ ಇಟ್ಕೊಂಡೆ ನಾವು ಆ, ಯಾಕೆ ಅಬ್ರಾಡಲ್ಲಿ ಮಾಡಬಾರ್ದು ಅಂತ ಮಾಡಿದ್ವಿ.
ಹ್ಮ್.
ಸಕ್ಸಸ್ ಕೂಡ ಆದ್ವಿ.
ಹ್ಮ್.
ಅಲ್ಲೂ ಕೂಡ, ಅಬ್ರಾಡಲ್ಲೂ ಕೂಡ, ದುಬೈಲಲ್ಲೂ ಕೂಡ ಇಂಟರ್ನ್ಯಾಷನಲ್ ಅವಾರ್ಡ್ ಕೂಡ ತಗೊಂಡಿದ್ವಿ ನಾವು.
ಹ್ಮ್.
ಸಿ, ಹೀಗೆ ನಮ್ಮ ಜರ್ನಿ ಹೋಗಿ ಹೋಗಿ ಹೋಗ್ತಾ ಇದೆ. ಇನ್ನೂ ಎಷ್ಟು ನಾ ಹಲವಾರು ಕಂಟ್ರಿಲಿ ವಿಸ್ತರಣೆ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.